ನಿದ್ದಿ. ಮೂರು ಲೋಕಕ್ಕೆ ಆದೀತು ಗಳಿಯನ ಸುದ್ದಿ, ಎಂಥದೋ ಗುರುವಿನ ನೀತಿ. ಬಡಿಗ ಮಾಡಿದ ಮಂತ ತಿದ್ದಿ, ಅದಕ್ಕ 360 ಮಳಿಗಳ ಜಡಿಸಿ, ಎಂಥದೋ ಗುರುವಿನ ನಿದ್ದಿ. ಏಳು ಪದರಿನ ಗಾದಿ ಹಾಸಿ, ಏಳು ಪದರಿನ ಗಾದಿ ಹಾಸಿ, ಅದರ ಮೇಲೊಬ್ಬ ಮಲಿಗ್ಯಾನೋ ಚದುರಂಗ ಬುದ್ಧಿ, ಎಂಥದೋ ಗುರುವಿನ ನಿದ್ದಿ.
ಎಲ್ಲ ನನ್ನ ಮುದ್ದು ಅತ್ತೆಂದಿರಿಗೆ ತುಂಬ thanks ರೀ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ಹಾಡು ಹಾಡಿದ್ದಕ್ಕೆ. ನನಗೂ ಖುಷಿ ಆಯ್ತು. ನನಗೆ ಎಷ್ಟು ಖುಷಿ ಆಗೈತೆ ನೋಡಿ, ಅದ್ರ ದುಪ್ಪಟ್ಟು ಖುಷಿ ಆಗಿದ್ದಂದ್ರೆ ನನ್ನ ಪೇರೆಂಟ್ಸಿಗೆ ನೀವು ಎಷ್ಟರು ಬಂದು ಮನೆಗೆ ಬಂದು ಹೋಗಿದ್ದ. ನಿಮಗೂ ಅಷ್ಟೇ ಖುಷಿ ಆಗೈತೆ ಅಂತಂತ ಹೇಳಿ ತಿಳ್ಕೊತೀನಿ ರೀ. ತುಂಬ thanks ರೀ. ನನ್ನ ಚಾನಲಿಗೆ ಹಿಂಗೆ ಸಪೋರ್ಟ್ ಮಾಡಿರಿ ನೀವು ಎಲ್ಲರೂ ಅಂತೇಳಿ ಕೇಳ್ಕೊತೀನಿ. ನೋಡಿರಿ, ಇವರೆಲ್ಲ ನಮ್ಮ ಅತ್ತೆ ಅಂದ್ರೆ.
ನೀವೆಲ್ಲರೂ
ಎಲ್ಲರೂ Chetana ಚಾನಲ್ಗೆ ಎಲ್ಲರೂ
ಸಬ್ಸ್ಕ್ರೈಬ್ ಆಗಿ.